ಬಸವಣ್ಣವರ ಕಾಲದಲ್ಲಿ ಬಸವ ಕಲ್ಯಾಣದಾಗ ಬಿಜ್ಜಳ ರಾಜನ ಆಸ್ಥಾನ ಇತ್ತು. ಶಿವಶರಣರಿಂದ ನಾಡೆಲ್ಲ ಆಧ್ಯಾತ್ಮ ತುಂಬಿ ತುಳಕತಿತ್ತು ಆಸ್ಥಾನದಲ್ಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ರಾಜ್ಯ ಮಟ್ಟದ ವಚನ ಕಂಠಪಾಠ ಸ್ಪರ್ಧೆ, ವಿಶ್ವ ಬಸವ ಧರ್ಮ ಟ್ರಸ್ಟ್, ಅನುಭವ ಮಂಟಪ, ಬಸವ ಕಲ್ಯಾಣ್, ಜಿಲ್ಲಾ ಬೀದರ್. 46ನೆಯ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವ ನಿಮಿತ್ತ ರಾಜ್ಯ ಮಟ್ಟದ ವಚನ ಕಂಠಪಾಠ ಸ್ಪರ್ಧೆ ದಿನಾಂಕ 23-11-2025ರ ರವಿವಾರ ಬೆಳಗ್ಗೆ 9:30ಕ್ಕೆ. ಸ್ಥಳ ಅನುಭವ ಮಂಟಪ, ಬಸವ ಕಲ್ಯಾಣ, ಜಿಲ್ಲೆ ಬೀದರ್. ಪ್ರಥಮ ಬಹುಮಾನ 20,000 ರೂಪಾಯಿಗಳು, ದ್ವಿತೀಯ ಬಹುಮಾನ 15,000 ರೂಪಾಯಿಗಳು, ತೃತೀಯ ಬಹುಮಾನ 10,000 ರೂಪಾಯಿಗಳು. ಬಹುಮಾನದ ಪ್ರಾಯೋಜಕರು ಶರಣೆ ಲಿಂಗೈಕ್ಯ ಸುಶೀಲಾಬಾಯಿ BV. Patel charitable trust, Basava Kalyana. ರಾಜ್ಯ ಮಟ್ಟದ ವಚನ ಕಂಠಪಾಠ ಸ್ಪರ್ಧೆ. ಸ್ಪರ್ಧೆಯ ನಿಯಮಗಳು: 12ನೆಯ ಶತಮಾನದ ಶರಣರ ವಚನಗಳು ಮಾತ್ರ ಹೇಳಬೇಕು. ವಚನ ಪೂರ್ತಿಯಾಗಿ ಹೇಳಬೇಕು. ಎಲ್ಲರಿಗೂ ಉಚಿತ ಪ್ರವೇಶ ಉಂಟು. ವಸತಿ ಮತ್ತು ಪ್ರಸಾದದ ವ್ಯವಸ್ಥೆ ಉಚಿತವಾಗಿ ಒದಗಿಸಲಾಗುವುದು. ತಾವು ಹೇಳುವ ವಚನಗಳನ್ನು ದಾಖಲಿಸಿದ ನೋಟ್ಬುಕ್ ಸಿದ್ಧಪಡಿಸಿಕೊಂಡು ಬರಬೇಕು. ವಚನ ನೆನಪಿಸಿಕೊಳ್ಳಲು ಮಧ್ಯದಲ್ಲಿ 30 ಸೆಕೆಂಡು ಮಾತ್ರ ಕಾಲಾವಕಾಶ ಇರುತ್ತದೆ. ಹಿಂದಿನ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಗಳಿಸಿದ ವಿಜೇತರಿಗೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ಇರುವುದಿಲ್ಲ. ವಯಸ್ಸಿನ ನಿರ್ಬಂಧ ಇರುವುದಿಲ್ಲ. ಕಿರಿಯರಿಂದ ಹಿರಿಯರವರೆಗೆ ಎಲ್ಲರೂ ಈ ವಚನ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ರಾಜ್ಯ ಮಟ್ಟದ ಸ್ಪರ್ಧೆ ಇದಾಗಿರುವುದರಿಂದ ರಾಜ್ಯದ ಎಲ್ಲ ಜಿಲ್ಲೆಯವರು ಭಾಗವಹಿಸಬಹುದು. ತೀರ್ಪುಗಾರರ ನಿರ್ಣಯವೇ ಅಂತಿಮ ನಿರ್ಣಯವಾಗಿರುತ್ತದೆ. ರಾಜ್ಯ ಮಟ್ಟದ ವಚನ ಕಂಠಪಾಠ ಸ್ಪರ್ಧೆ ದಿನಾಂಕ 23-11-2025ರ ರವಿವಾರ ಬೆಳಗ್ಗೆ 9:30ಕ್ಕೆ. ಸ್ಥಳ ಅನುಭವ ಮಂಟಪ, ಬಸವ ಕಲ್ಯಾಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಮೊಬೈಲ್ ಸಂಖ್ಯೆ 8971948583. ಶರಣ ಬಾಬು ಬೆಲ್ದಾಳ್ ಅವರ ಮೊಬೈಲ್ ಸಂಖ್ಯೆ 9880768662. ಶರಣ ಅಶೋಕ್ ಕುಂಬಾರ್ ಅವರ ಮೊಬೈಲ್ ಸಂಖ್ಯೆ 9172319620. ಶರಣ ಗಂಗಾಧರ್ ಅವರ ಮೊಬೈಲ್ ಸಂಖ್ಯೆ 9964036949ಕ್ಕೆ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಸಂಪರ್ಕಿಸಿ. ಪ್ರಥಮ ಬಹುಮಾನ 20,000 ರೂಪಾಯಿಗಳು, ದ್ವಿತೀಯ ಬಹುಮಾನ 15,000 ರೂಪಾಯಿಗಳು, ತೃತೀಯ ಬಹುಮಾನ 10,000 ರೂಪಾಯಿಗಳು. ದಯವಿಟ್ಟು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯ ಮಟ್ಟದ ವಚನ ಕಂಠಪಾಠ ಸ್ಪರ್ಧೆಯಲ್ಲಿ ಭಾಗವಹಿಸಿ. ವಿಶ್ವ ಬಸವ ಧರ್ಮ ಟ್ರಸ್ಟ್, ಅನುಭವ ಮಂಟಪ, ಬಸವ ಕಲ್ಯಾಣ, ಜಿಲ್ಲೆ ಬೀದರ್. 46ನೇ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವ ನಿಮಿತ್ತ ರಾಜ್ಯ ಮಟ್ಟದ ವಚನ ಕಂಠಪಾಠ ಸ್ಪರ್ಧೆ ದಿನಾಂಕ 23-11-2025ರ ರವಿವಾರ ಬೆಳಗ್ಗೆ 9:30ಕ್ಕೆ. ಸ್ಥಳ ಅನುಭವ ಮಂಟಪ, ಬಸವ ಕಲ್ಯಾಣ. ಅಧ್ಯಕ್ಷರು ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ವಿಶ್ವ ಬಸವ ಧರ್ಮ ಟ್ರಸ್ಟ್, ಅನುಭವ ಮಂಟಪ, ಬಸವ ಕಲ್ಯಾಣ.
ಬಸವನ ಭಕ್ತಿಗೆ ಒಲಿದಂತ ಗುರುದೇವ, ಬಸವನ ಕೀರ್ತಿಯ ಬೆಳಗಿದ ಗುರುದೇವ, ಬಸವನ ಭಕ್ತಿಗೆ ಒಲಿದಂತ ಗುರುದೇವ.